ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ಶಾಲೆಗಳು ಈಗಾಗಲೇ ಪೋಷಕರಿಂದ ಲಕ್ಷಾಂತರ ರೂಪಾಯಿ ಡೊನೇಷನನ್ನು ಕಲೆಕ್ಟ್ ಮಾಡ್ತಾ ಇದ್ದಾವೆ, ಹಣನೂ ಕಲೆಕ್ಟ್ ಮಾಡಿ ಪೋಷಕರಿಗೆ ವಂಚನೆ ಮಾಡ್ತಾ ಇದ್ದಾವೆ. ಅದರಲ್ಲೂ ಕಾನೂನು ಮೀರಿ ಇವತ್ತು ಮೂವತ್ತರಿಂದ ನಲವತ್ತು ಪರ್ಸೆಂಟು ಮತ್ತೆ ಜಾಸ್ತಿ ಮಾಡ್ತೀನಿ ಅಂತ ಮತ್ತೆ ಪೋಷಕರ ಮೇಲೆ ಬರೆ ಎಳೆಯಕ್ಕೆ ಹೊರಟಿರುವಂಥ ಖಾಸಗಿ ಶಾಲೆಗಳಿಗೆ ಧಿಕ್ಕಾರ ಕೂಗ್ತೇವೆ. ಇವತ್ತು ಸರ್ಕಾರ ಈ ಒಂದು ಏನು ಹೆಚ್ಚಳ ಮಾಡ್ತೀವಿ ಅಂತ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರನ್ನ ಕೂಡಲೇ ಬಂಧಿಸಬೇಕು. ಅಂಥವರ ಶಾಲೆಗಳನ್ನು ಮಾನ್ಯತೆ ರದ್ದುಪಡಿಸಿ ಅವ್ರಿಗೆ ಪೋಷಕರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಫೀಸನ್ನು ಮತ್ತೆ ಡೊನೇಷನನ್ನು ಹೆಚ್ಚಳ ಮಾಡಲಿಕ್ಕೆ ಬಿಡೋದಿಲ್ಲ. ರಾಜ್ಯಾದ್ಯಂತ ಹೋರಾಟ ಮಾಡಲಿಕ್ಕೆ ನಮ್ಮ ಪೋಷಕರು ಸಿದ್ಧರಿದ್ದಾರೆ. ನೀವೇನಾದರೂ ಪೋಷಕರಿಗೆ ಫೀಸನ್ನು ಅಥವಾ ಡೊನೇಷನನ್ನು ತಗೊಳ್ಲಿಕ್ಕೆ ತಯಾರಾದರೆ ನಿಮ್ಮ ಶಾಲೆಗಳ ಮುಂದೆನೆ ಪ್ರತಿಭಟಿಸೋದಕ್ಕೆ ನಾವೆಲ್ಲರೂ ರಾಜ್ಯಾದ್ಯಂತ ಸಿದ್ಧ ಇದ್ದೇವೆ. ಎಚ್ಚರಿಕೆ ಇರಲಿ ನಿಮ್ಮ ಖಾಸಗಿ ಶಾಲೆಗಳಿಗೆ. ಇವತ್ತು ಲಾ ಪೋಷಕರನ್ನ ಲೂಟಿ ಹೊಡೆಯುವಂತ ಕೆಲಸ ನೀವು ಮಾಡ್ತಾ ಇದ್ದೀರಿ, ಇದನ್ನ ಕೂಡಲೇ ನಿಲ್ಲಿಸಬೇಕು ಅಂತ ಆಗ್ರಹ ಮಾಡ್ತೇನೆ.
ಖಾಸಗಿ ಶಾಲೆಗಳ ಖಾಸಗಿ ಶಾಲೆಗಳು ಇದಕ್ಕೆ ಸರ್ಕಾರನೂ ಕೂಡ ಕುಮ್ಮಕ್ಕು ಕೊಡ್ತಾ ಇದೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಇವತ್ತು ಎಲ್ ಆರ್ ಶಿವರಾಮೇಗೌಡ ಅಂತ ಒಬ್ಬ ಬ್ರೋಕರ್ ಏನಿದ್ದಾರೆ, ಅವರು ಈ ಸಿ ಬಿ ಎಸ್ ಸಿ ಸ್ಕೂಲ್ಗಳಿಗೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಾವು ಮೂವತ್ತರಷ್ಟು ಶುಲ್ಕ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನೀವು ಹಗಲು ದರೋಡೆ ಮಾಡ್ತಾ ಇದ್ದೀರಿ ಪೋಷಕರ ಹತ್ರ, ಮತ್ತೆ ಇನ್ನೂ ದರೋಡೆ ಮಾಡಲಿಕ್ಕೆ ಹೊರಟಿದ್ದೀರಾ. ಇದು ಕೂಡಲೇ ನಿಲ್ಲಿಸಬೇಕು, ಇಲ್ಲಾಂದ್ರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ರಾಜ್ಯಾದ್ಯಂತ ಮಾಡಬೇಕಾಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕೂಡಲೇ ಎಲ್ ಆರ್ ಶಿವರಾಮೇಗೌಡನ ಮಾತ ಹೇಳಿಕೆಯನ್ನ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ನನ್ನ ಹೆಸರು ರವಿ ಅಂತ, ರಾಜ್ಯಾಧ್ಯಕ್ಷನಾಗಿ ವಿದ್ಯಾರ್ಥಿ ಪೋಷಕರ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತೆ ನಮ್ಮ ತಂಡನೂ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದೆ.